ಕೊನೆಯ ದಿನ ವರ್ಷದ ಹರ್ಷ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯರುಗಳೇ, ಸ್ನೇಹಿತರು, ಶರಣತತ್ವ ಚಿಂತಕರಾದ ಡಾಕ್ಟರ್ ಜೆ ಎಸ್ ಪಾಟೀಲ್ ಅವರೇ, ಇಲ್ಲಿಯವರೆಗೆ ಅದ್ಭುತವಾದ ಮನೋರಂಜನಾತ್ಮಕ ಮತ್ತು ಮನೋವಿಶ್ಲೇಷಣಾತ್ಮಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡಿದ ಮುದ್ದು ಮಕ್ಕಳೇ, ತಾವು ಡಿಸೆಂಬರ್ ಈ ಚಳಿಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದದ್ದನ್ನು ನೋಡಿದರೆ ಅಮರ್ತ್ಯ ಸೇನ್ ಒಂದು ಮಾತನ್ನು ಹೇಳ್ತಾನೆ, we have to always introspect our health, culture and financial position ಅಂತ. ವರ್ಷದ ಕೊನೆಗೆ ಎಂಥ ದುರಂತ ಅಂದರೆ, ಲೇವಡಿ ಮಾಡಿ ತಮಾಷೆ ಮಾಡುವಷ್ಟರ ಮಟ್ಟಿಗೆ ನೀವು ವರ್ಷದ ಹರ್ಷವನ್ನು ಆಚರಣೆ ಮಾಡಿರಿ, ನಾವು ನಿಮಗೇನೂ ತೊಂದರೆ ಕೊಡೋದಿಲ್ಲ ಅಂತ ಸರ್ಕಾರ ಹೇಳೋ ಮಟ್ಟಿಗೆ ದಿವಾಳಿಯಾಗಿ ನಾವು ನಿಂತಿದ್ದೀವಿ. ಇದನ್ನು ನಾನು ಕೇವಲ ಆರ್ಥಿಕ ದಿವಾಳಿ ಅಂತ ಅನ್ನೋದಿಲ್ಲ, ಇದು ನಮ್ಮ ನೈತಿಕ ದಿವಾಳಿ, ನೈತಿಕ ಅಧಪತನ. ವರ್ಷದ ಕೊನೆಯಲ್ಲಿ ನಾವು ನಿಂತುಕೊಂಡು ಒಂದು ವರ್ಷ ಏನು ಕೆಲಸ ಮಾಡಿದ್ವಿ, ಏನೇನು ಯೋಜನೆಗಳನ್ನು ರೂಪಿಸಿಕೊಂಡಿದ್ವಿ, ಆ ಎಲ್ಲ ಯೋಜನೆಗಳನ್ನು ಸರಿದೂಗಿಸಿದೋ ಹೇಗೋ ಅನ್ನುವಂಥ ಒಂದು ವರ್ಷದ ಬ್ಯಾಲೆನ್ಸ್ ಶೀಟ್ ನೋಡುವಂಥ ದಿನ ಇದು. ಆದರೆ ದುರಂತ ಏನಂದ್ರೆ, ನಾವು ಈ ಬ್ಯಾಲೆನ್ಸ್ ಶೀಟ್ ನೋಡುವಂಥ ದಿನದಂದು ಎಚ್ಚರವಾಗಿರಬೇಕು, ನಿಚ್ಚಳಾಗಿರಬೇಕು. ಆದರೆ ಮೂವತ್ತೊಂದರ ರಾತ್ರಿ ಎಚ್ಚರನೂ ಇರದೆ ನಿಚ್ಚಳನೂ ಇರದೆ ಬ್ಯಾಲೆನ್ಸ್ ಶೀಟ್ ನೋಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹಾಗಾಗಿ ಇಪ್ಪತ್ತೈದರಲ್ಲಿ ನಾವು ಏನು ಮಾಡಿದ್ವಿ, ವರ್ಷವನ್ನು ಮೂರು ಭಾಗವಾಗಿ ವಿಂಗಡಿಸೋದಾದ್ರೆ ಜನವರಿ ಟು ಏಪ್ರಿಲ್, ಹೀಗೆ ಮೂರು ಭಾಗಗಳನ್ನ ವಿಂಗಡಿಸಿ ಮಾಡಿ ನೋಡಿದಾಗ ನಾವೇನೇನೋ ಅಂದ್ಕೊಂಡಿರ್ತೀವಿ, ಸಂಕಲ್ಪನೂ ಮಾಡಿರ್ತೀವಿ. We do some determination. ಏ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾ ಏನೇನು ಮಾಡ್ಬೇಕಂತ ಮಾಡೀನಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾನು ಏನು ಮಾಡ್ಬೇಕಂತ ಮಾಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಏನು ಅಂದ್ಕೊಂಡಿದ್ದೆ ಅದನ್ನು ಸಾಧಿಸಿದ್ದೀನೋ ಇಲ್ಲೋ. ಹಾಗೆ ಅವಲೋಕನ ಮಾಡಿದಾಗ ಈ ಬ್ಯಾಲೆನ್ಸ್ ಶೀಟ್ನಲ್ಲಿ ಯಾವುದನ್ನು ಕಳಿಬೇಕು? ಈ ಬ್ಯಾಲೆನ್ಸ್ ಶೀಟ್ನಲ್ಲಿ ನಾವು ನಮಗಾಗಿರುವ ಅನಾರೋಗ್ಯವನ್ನು ಕಳಿಬೇಕು. ಭಾಳಷ್ಟು ಜನ ನಾನು ಸ್ನೇಹಿತರಿಗೆ ಹೇಳ್ತಿರ್ತೀನಿ, don't celebrate your birthdays. ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡಿ ಕ್ಯಾಂಡ್ಲ್ ಆರಿಸ್ತೀರೋ, ಕ್ಯಾಂಡ್ಲ್ ಊದ್ತಿರೋ, ದೀಪ ಹಚ್ತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ. You should not suppose to celebrate. Celebrate ಮಾಡಬಾರ್ದು. ನಿಮ್ಮ ಆಯುಷ್ಯದ ಒಂದು ವರ್ಷ ಕಡಿಮೆ ಆಯಿತು ಅಂತ ವ್ಯಥೆ ಪಡಬೇಕು, ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕು ನೀವು. ಏ ಇಪ್ಪತ್ತ ಐದು ಹೋಯಿತು ಅಂತ ಖುಷಿಪಟ್ಟು ಇಡೀ ರಾತ್ರಿ ಇಪ್ಪತ್ತಾರನ್ನು ಹನ್ನೆರಡು ಗಂಟೆಗೆ ಬರಮಾಡಿಕೊಳ್ಳೋದು, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಕಾಂಪಿಟೇಷನ್ ಮೇಲೆ ಹನ್ನೆರಡಕ್ಕೆ ಏಕಕಾಲಕ್ಕೆ ನಮಗೆ ಬೇಕಾದವರಿಗೆ ವಿಶ್ ಮಾಡೋಕ್ಕೆ ಚಡಪಡಿಸೋ ರೀತಿ ಇದೆಯಲ್ಲ, it is passively We are losing our life. ನಮ್ಮ ಬದುಕನ್ನು ಮೈನಸ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಕಳೆದ ವರ್ಷ ನಾವು ಏನೇನನ್ನು ಯಾವ್ಯಾವ ರೀತಿಯ ಸಾಧನೆಗಳನ್ನು ಮಾಡಿದ್ವಿ, ಸಾಧನೆಗಳನ್ನು ಮಾಡಬೇಕಾದಾಗ ನಾವು ಎದುರಿಸಿದ ಅವಮಾನ ಏನು, ಅನಾರೋಗ್ಯ ಏನು, ಆತಂಕಗಳೇನು, ಟೀಕೆ ಟಿಪ್ಪಣಿಗಳೇನು ಅಂತ ನೋಡಿಕೊಂಡಾಗ ಒಂದು ವರ್ಷ ಅನ್ನೋದು ಮುನ್ನೂರ ಅರವತ್ತೈದು ದಿನ. ಸಾಧಕರಿಗೆ ಅದು ಸಾಮಾನ್ಯ ದಿನಗಳಲ್ಲ. ಸಾಧಕರು ಬೇಕಾದನ್ನು ಸಾಧಿಸಲಿಕ್ಕೆ ಸಮಯ ಇರುವಷ್ಟು ಸುದೀರ್ಘವಾದ ಒಂದು ವರ್ಷವನ್ನು ಎಲ್ಲ ವಯೋವೃದ್ಧರು ಭಾಳ ತನ್ಮಯರಾಗಿ ಖುಷಿಯಿಂದ ಆಚರಣೆ ಮಾಡಲಿ ಅಂತ ಎಷ್ಟು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ವರ್ಷದ ಹರ್ಷ ಅನ್ನುವಂಥ ಟೈಟಲ್ ಕೊಟ್ಟು ಅದಕ್ಕೊಂದು ಸಾಂಸ್ಕೃತಿಕ ರೂಪವನ್ನು ಕೊಟ್ಟಿರುವ ಸಾಣೇಹಳ್ಳಿ ಶ್ರೀಗಳ ಪರಿಕಲ್ಪನೆಗೆ ನಾವೆಲ್ಲ ಸಾವಿರದ ಶರಣುಗಳನ್ನು ಸಲ್ಲಿಸೋಣ. ಇವತ್ತು ಜೆ ಎಸ್ ಪಾಟೀಲರು ಭಾಳ ಇನ್ನೂ ಮಾತಾಡ್ತಾರಂತ ಮಾಡಿದ್ದೆ. ಮಠಗಳು ಮತ್ತು ಮಠೀಯ ವ್ಯವಸ್ಥೆ ಬಗ್ಗೆ ನಿರಂತರವಾಗಿ ಜೆ ಎಸ್ ಪಾಟೀಲರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರೆ. ಅದಕ್ಕೆ ಪ್ರತಿರೂಪವಾಗಿ ಕಾಯಕ, ದಾಸೋಹ, ಇಷ್ಟಲಿಂಗದ ಪರಿಕಲ್ಪನೆಯ ಲಿಂಗಾಯತ ಧರ್ಮದ ಮೇಲೆ, ನೆಲಮೂಲ ಸಂಸ್ಕೃತಿ, ಕೃಷಿ ಸಂಸ್ಕೃತಿಯ ಧರ್ಮದ ಮೇಲೆ ಆಗುವ ನಿರಂತರ ದಾಳಿ ಬಗ್ಗೆನೂ ನಾವೆಲ್ಲ ಶ್ರಮ ಪಡ್ತಿರ್ತೀವಿ. ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರು ದಿನ ಜೆ ಎಸ್ ಪಾಟೀಲ್ರು ಅದಕ್ಕಾಗಿ ಕಳೆದಿದ್ದಾರೆ. ಇಲ್ಲಿ ಇಬ್ಬರು ಬಹಳ ದೂರದಿಂದ ಮಹನೀಯರು ಬಂದಿದ್ದಾರೆ. ಈ ಪ್ರದೇಶಕ್ಕೆ ಬಹುಶಃ ಅಪರೂಪ. ಮಹಾರಾಷ್ಟ್ರದ ಗಡಿ ಪ್ರದೇಶದ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಕೊನೆಯ ಊರುಗಳಲ್ಲಿರುವ ಕೋರಣೇಶ್ವರ ಶ್ರೀಗಳು ಹಾಗೆ ಜೆ ಎಸ್ ಪಾಟೀಲರು. ಜೆ ಎಸ್ ಪಾಟೀಲರು ವೃತ್ತಿಯಿಂದ ಮೆಡಿಕಲ್ ಸೈನ್ಸನ್ನು ಓದ್ದವರು, ಮೆಡಿಸನ್ನನ್ನು ಓದ್ದವರು. ನಮ್ಮ ಕೋರಣೇಶ್ವರ ಶ್ರೀಗಳು ಬಾಲ್ಯದಿಂದ ಸಂಗೀತ, ಕೀರ್ತನ, ಪುರಾಣ, ವಚನಗಳನ್ನು ಓದ್ತಾ ನಾವೇನು ಎಮ್ ಎ ಮಾಡಿದ್ವಿ, ಪಿ ಎಚ್ ಡಿ ಮಾಡಿದ್ವಿ ಅಂತ ಅಹಂಕಾರ ಪಡ್ತೀವಲ್ಲ, ಅವು ಯಾವ ವಿಶ್ವವಿದ್ಯಾಲಯದ ಉಸಾಬರಿಗೆ ಹೋಗಲಾರ್ದೆ ಕೇವಲ ಐದನೇ ಕ್ಲಾಸ್ ಏಳನೇ ಕ್ಲಾಸ್ಗೆ ತಮ್ಮ ಶಿಕ್ಷಣವನ್ನು ಮೊಟಕುಗೊಳಿಸಿ ಲಂಡನ್ ಕೂಲ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಇಂಗ್ಲೀಷ್ನಲ್ಲಿ ಭಾಷಣ ಮಾಡ್ತಾರಂತಂದ್ರೆ ಇದು ಬಸವ ತತ್ವದ ಶಕ್ತಿ, ಇಸು ಇದು ಬಸವ ತತ್ವಕ್ಕಿರೋ ಚೈತನ್ಯ. ಹೇಗೆ ಸಾಣೇಹಳ್ಳಿ ಶ್ರೀಗಳು ಅಪರೂಪದ ವ್ಯಕ್ತಿಗಳನ್ನು, ಹೇಗೆ ಅಪರೂಪದ ನಾಟಕಗಳನ್ನ ನಿಮಗೆ ತೋರಿಸ್ತಾರ, ಹಾಗೆ ಅಪರೂಪದ ವ್ಯಕ್ತಿಗಳನ್ನು ನಿಮಗೆ ತೋರಿಸ್ತಾರೆ. There are extreme two role models. ಈ ಕಡೆ M A P M S C M Pharm P H D ಮಾಡಿದಂಥ ಜೆ ಎಸ್ ಪಾಟೀಲ್ರಿದ್ದಾರೆ. ಶಾಲೆಯ ಅಕ್ಷರವನ್ನೇ ಗಳಿಸದೆ ಇಡೀ ಜಗತ್ತಿನ ತುಂಬ ಬಸವ ತತ್ವ ಚಿಂತನೆ ಹೋರಾಟಗಳ ಮೂಲಕ ನಿರಂತರ ಮುನ್ನೂರ ಅರವತ್ತೈದು ದಿನಗಳನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಅದರಲ್ಲಿ ಮುನ್ನೂರ ಅರವತ್ತು ದಿನಗಳನ್ನು ಬಸವ ತತ್ವ ಚಿಂತನೆಗಾಗಿ ಕಳೆದ ಕೋರಣೇಶ್ವರ ಶ್ರೀಗಳು ಮತ್ತೊಂದು ಕಡೆ ಇದ್ದಾರೆ.
ಹಾಗೆ M A economics gold medalist ಮಾಡಿ ನಮ್ಮ ಬೆಟ್ಟದಹಳ್ಳಿ ಶ್ರೀಗಳು ಅಸಾಮಾನ್ಯರು. ನಾನು ಅವ್ರನ್ನ ವೆರಿ ಗುಡ್ ಎಕನಾಮಿಸ್ಟ್ ಅಂತ ಕರಿತೀನಿ. ಕಾಯಕ ತತ್ವ ದಾಸೋಹದ ಮೂಲಕ ಧರ್ಮದ ಸವಾಲು ಒಂದು ಕಡೆ ಆದರೆ, ಕಾಯಕ ತತ್ವದ ಮೂಲಕ ಯುವಕರಿಗೆ ಉದ್ಯೋಗಗಳನ್ನ ಕೊಡೋದ್ರ ಮೂಲಕ ಉದ್ಯಮ ಕ್ಷೇತ್ರದಲ್ಲಿ ಸ್ವಾಮಿಗಳು ಇರಬಹುದು ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಲಿಂಗಾಯತ ಧರ್ಮ, ಲಿಂಗಾಯತ ತತ್ವದ ವೈಶಿಷ್ಟ್ಯತೆಯೇ ಅದು, ಯುನಿಟಿ ಇನ್ ಡೈವರ್ಸಿಟಿ. ಆದರೆ ನಿಮಗೆಲ್ಲ ಅನ್ನಿಸ್ಬೋದು, ಮತ್ತು ಇಂಥ ಧರ್ಮಕ್ಕೆ ಈ ಧರ್ಮದವರು ಸರಿ ಇಲ್ಲ ಅಂತ ಒಂದು ಗುಂಪು ಹೇಳ್ತದಲ್ಲ ಅಂತ. ಯಾವಾಗಲೂ ಸತ್ಯವನ್ನು ದ್ವೇಷಿಸಲಿಕ್ಕೆ ಲಕ್ಷ ಜನ ಒಗ್ಗಟ್ಟಾಗ್ತಾರೆ, ಆದರೆ ಸತ್ಯದ ಪರವಾಗಿ ಹತ್ತು ಜನ ಕೂಡ ನಿಲ್ಲಂಗಿಲ್ಲ. ಅದು ಈ ದೇಶದ ಮಣ್ಣಿನ ವಿಶೇಷ ಗುಣ. ಆದರೆ ಲಕ್ಷ ಜನ ಯಾವುದನ್ನು ದಮನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಹಾಗೆ ಸ್ಪ್ರಿಂಗಿನ ಹಾಗೆ ಜಿಗಿಯುವ ಶಕ್ತಿ ಸಾಣೇಹಳ್ಳಿ ಶ್ರೀಗಳಂಥವ್ರಿಗಿರ್ತದೆ, ಅವರ ಅನುಯಾಯಿಗಳಿಗಿರ್ತದೆ. We have two kind of followers. ಕೊಳಕು ಮನಸ್ಸಿನ ಶೇಕಡ ತೊಂಬತ್ತರಷ್ಟು ಜನ ಒಂದು ಕಡೆ ಇರ್ತಾರೆ, ಅಸತ್ಯದ ಕಡೆಗಿರ್ತಾರೆ. ಸಹೃದಯಗಳು ಹತ್ತು ಪರ್ಸೆಂಟು ಮತ್ತೊಂದು ಕಡೆ ಇರ್ತಾರೆ. ಈ ತೊಂಬತ್ತು ಪರ್ಸೆಂಟ್ ಜನ ನಿರಂತರ ದಾಳಿ ಮಾಡಿದರೂ ಈ ಹತ್ತು ಪರ್ಸೆಂಟ್ ಜನ ಮತ್ತೆ ಸ್ಪ್ರಿಂಗಿನ ಹಾಗೆ ಪುಟಿದು ಹೇಳ್ತಾರೆ. ಅಂಥ ಶಕ್ತಿ ಇದೆ ಅನ್ನೋದಕ್ಕೆ ಹರ್ಷದ ವರ್ಷದಂಥ ಕ್ರಿಯಾತ್ಮಕ ಸೃಜನಶೀಲ ಕಾರ್ಯಕ್ರಮಗಳನ್ನು ಅಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ವಯಸ್ಸಿನ ಮಕ್ಕಳು ಹಣೆ ಮೇಲೆ ಭಸ್ಮ ಹಚ್ಕೊಂಡು, ಕೊಳ್ಳಲ್ಲಿ ರುದ್ರಾಕ್ಷಿ ಹಾಕ್ಕೊಂಡು ಈ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ನೃತ್ಯಗಳನ್ನು ಮಾಡಿದ್ರಲ್ಲ, ನಾಟಕಗಳನ್ನು ಮಾಡಿದರು. ಅಲ್ಲಿ ಪೂಜ್ಯರ ವಾಯ್ಸೋವರ್ ಇತ್ತು. ಆ ಮಕ್ಕಳಿಗೆ ಕೊನೆ ಪಕ್ಷ ನಾವು ಯಾವ ಸಿದ್ಧಾಂತದಲ್ಲಿದ್ದೇವೆ, ನಮ್ಮ ನಿಜವಾದ ಸಂಸ್ಕೃತಿ ಅಂದರೆ ಏನು ಅಂತ ಅರ್ಥ ಆಗುತ್ತೆ. ಆ ನಿಜವಾದ ಸಂಸ್ಕೃತಿಯನ್ನು ಅರ್ಥ ಮಾಡಿಸುವಂಥ ಕೆಲಸವನ್ನು ಶ್ರೀಗಳು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅದರ ಭಾಗವಾಗಿ ವಚನಗಳು, ವಚನ ಸಿದ್ಧಾಂತ, ವಚನ ತತ್ವ, ವಚನದ ಆಶಯಗಳು ಇಡೀ ನಾಡಿಗೆ ಮಾರ್ಗದರ್ಶಕ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಕಾಯಕ, ದಾಸೋಹ, ಅನುಭವ ಇದು ಹೇಗೆ ಮನುಷ್ಯನ ಪರ್ಸ್ನಾಲಿಟಿಯನ್ನು ಡೆವಲಪ್ ಮಾಡಬಹುದು. ಯಾವ ವ್ಯಕ್ತಿಯಲ್ಲಿ ಸಾಂಸ್ಕೃತಿಕ ಪ್ರಜ್ಞೆ ಇರಂಗಿಲ್ಲ, ಯಾವ ವ್ಯಕ್ತಿಯಲ್ಲಿ ಆಧ್ಯಾತ್ಮದ ಪರಿಕಲ್ಪನೆ ಇರಂಗಿಲ್ಲ, ಅವನೆಂದೂ ಪರಿಪೂರ್ಣ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಕೆನಾಟ್ ಬಿ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ. ನಿಮ್ಮ ಹತ್ರ ಅಪಾರವಾದ ಹಣ ಇದೆ, ಕೋಟಿಗಟ್ಟಲೆ ಹಣ ಇದೆ, ಇನ್ಕಮ್ ಟ್ಯಾಕ್ಸ್ ಪೇ ಇದ್ದೀರಿ, ಕೋಟ್ಯಾಂತರ ರೂಪಾಯಿ ಬೆಲೆ ಭಾಳ ಕಾರ್ನಲ್ಲಿ ತಿರುಗಾಡ್ತೀರಿ ಅಂದರೂ ಕೂಡ ನಿಮ್ಮ ಕಾರಿಗೆ ಬೆಲೆ ಕೊಡ್ತಾರೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೆ ಬೆಲೆ ಕೊಡ್ತಾರೆ, ಆದರೆ ನಿಮಗೆ ಯಾರೂ ಬೆಲೆ ಕೊಡೋಂಗಿಲ್ಲ. ನಿಜವಾದ ಬೆಲೆ ಕೊಡೋದು ಜ್ಞಾನಿಗೆ. ಯಾವ ವ್ಯಕ್ತಿ ಸಂಸ್ಕೃತಿಯ ಮೂಲದಿಂದ ಬಂದಿರ್ತಾನೆ, ಯಾವ ವ್ಯಕ್ತಿ ಧನಾತ್ಮಕವಾಗಿ ಪಾಸಿಟಿವ್ ಥಿಂಕಿಂಗ್ ಅಂತ ನಾವು ಕರಿತೇವೆ. ಅದಕ್ಕೆ ನಾವು ಹೊಸ ವರ್ಷದಲ್ಲಿ ಏನು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕಂದ್ರೆ, ನನ್ನ ಆರೋಗ್ಯ ಹೇಗಿದೆ, ನನ್ನ ಊರಿನ ಆರೋಗ್ಯ ಹೇಗಿದೆ, ನನ್ನ ಕುಟುಂಬದ ಆರೋಗ್ಯ ಹೇಗಿದೆ, ನನ್ನ ದೇಶದ ಆರೋಗ್ಯ ಹೇಗಿದೆ. ಆರೋಗ್ಯ ಅಂದರೆ not physical health. ಆರೋಗ್ಯ ಅಂದರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಮತ್ತು ಸಾಮಾಜಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ. ಇದು ಸಮತಟ್ಟಾಗಿ ನಾನು ಬ್ಯಾಲೆನ್ಸ್ ಮಾಡಿದ್ದೀನಿ, ಮಾಡ್ಕೊಂಡಿನೋ ಹೇಗೋ, ಅಥವಾ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನೋ ಇಲ್ಲೋ, ಇಲ್ಲಿ ನನ್ನ ಪಾತ್ರ ಏನಿದೆ. ಎರಡನೇದ್ದು, ಎಷ್ಟು ನಾನು ಸಾಂಸ್ಕೃತಿಕ ನೀತಿಯನ್ನು ಪಾಲಿಸ್ತೀನಿ. ಸುಮ್ಮನೆ ದೇಶಭಕ್ತಿ ಮಾತಾಡ್ತೀನೋ, ಈಗ ಪಾಟೀಲ್ ಹೇಳಿದ್ರಲ್ಲ, ಯಾರು ಈ ಜನವರಿ ಒಂದು ನಮ್ಮ ಹೊಸ ವರ್ಷ ಅಲ್ಲ ಅಂತ ಬೊಬ್ಬೆ ಹೊಡಿತಾರ, ಭಾಷಣ ಮಾಡ್ತಾರ, ಅವ್ರು ಹೋಗಿ ಗೋವಾದಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. India is a beautiful country with hypocrite peoples. Bharat ಭಾಳ ದೊಡ್ಡ ಆಷಾಢಭೂತಿ ಜನಗಳನ್ನು ಹೊಂದಿರುವಂಥ ದೇಶ. ಇಲ್ಲಿ ಮಾತಿಗೂ ಕೃತಿಗೂ ಏನೂ ಸಂಬಂಧ ಇಲ್ಲ. ನಿಮ್ಮನ್ನೆಲ್ಲ ಬಕರ ಮಾಡ್ತಾರೆ ಹೊಸ ವರ್ಷ ಮಾಡಬೇಡ ಅಂತ. ಅವ್ರು ಯಾವ ದೇಶದಲ್ಲಿ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ಪಾಪ ನೀವು ಇಲ್ಲಿ ದೇಶಭಕ್ತಿ ಅಂತ ಜಪ ಮಾಡ್ಕೊಂತ ಕುಂದಿರ್ತೀರಿ. ಆದರೆ ಸಾಣೇಹಳ್ಳಿ ಶ್ರೀಗಳು ಆ ದೇಶಭಕ್ತಿ ಮತ್ತು ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು, ಆ ಸೆಲೆಬ್ರೇಷನ್ ಹೇಗಿರಬೇಕು, ಅದೆಷ್ಟು ನೈತಿಕ ತಳಹದಿ ಮೇಲೆ ಇರಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಇವತ್ತು ಹರ್ಷದ ವರ್ಷವನ್ನು ಆಚರಣೆ ಮಾಡಿದ್ದಾರೆ. ಎರಡು, ಒಂದು ರೈತರ ಸಮಸ್ಯೆ ನಾಟಕ, ರಾತ್ರಿ ಇನ್ನೊಂದು ಅಸಂಗತ ನಾಟಕ, ಕೀರ್ತಿನಾಥ್ ಕುರ್ತಕೋಟಿಯವರ ಆ ಮನೆ. ಮನೆ ಅನ್ನೋದು ಮನುಷ್ಯನ ಅವಿಭಾಜ್ಯ ಅಂಗ. ಆ ಮನೆಯಲ್ಲಿ ನಮ್ಮ ಮನಸ್ಸು, ಅದನ್ನೇ ಶರಣರು ಹೇಳ್ತಾರಲ್ಲ, ಮನೆ ಅನ್ನೋದು ಆ ಮನೆಯ ಭಾಗವಾಗಿರುವಂಥ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾರೆ. ಹಾಗೆ ಪರಮಪೂಜ್ಯರು ಈಗಾಗಲೇ ಬಹಳಷ್ಟು ಪ್ರದರ್ಶನ ಕಂಡ ಶಿವಯೋಗಿ ಸಿದ್ದರಾಮ ನಾಟಕವನ್ನು ಇವತ್ತು ನಾನು ಲೋಕಾರ್ಪಣೆ ಮಾಡಿದ್ದೇನೆ. ಹೇಗೆ ಶಿವಯೋಗಿ ಸಿದ್ದರಾಮೇಶ್ವರರು ತಳ ಸಮುದಾಯದ ರಕ್ಷಣೆಗಿದ್ದಂಥ ದೇವಾಲಯಗಳನ್ನು ಕಟ್ಟಿ ಕಟ್ಟುವ ಸಂಸ್ಕೃತಿಯಲ್ಲಿದ್ದವರು ಕಲ್ಯಾಣಕ್ಕೆ ಬಂದು ಮನಸ್ಸನ್ನು ಕಟ್ಟುವ ಸಂಸ್ಕೃತಿಗೆ ಪಾಲುದಾರರಾದರು ಅನ್ನುವಂಥ ನಾಟಕವನ್ನು ಪೂಜ್ಯರು ಬಹುಶಃ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಅಲ್ಲ, ಇಡೀ ಜಗತ್ತಿನಲ್ಲಿ ಒಬ್ಬ ಸ್ವಾಮಿಗಳು ಸಾಂಸ್ಕೃತಿಕ ಹರಿಕಾರರಾಗಿ ಕೆಲಸ ಮಾಡ್ತಾ ಇರುವ ಏಕೈಕ ವ್ಯಕ್ತಿಗಳಂದರೆ ಪಂಡಿತಾರಾಧ್ಯ ಶ್ರೀಗಳು. ಯಾವ ವ್ಯಕ್ತಿಗಳು ಮಠ, ಶಿಕ್ಷಣ ಸಂಸ್ಥೆ, ಪೂಜೆ, ಧ್ಯಾನ ಇಷ್ಟರಲ್ಲೇ ಇರ್ತಾರೆ. ಆದರೆ ಮನಸ್ಸನ್ನು ಅರಳಿಸುವ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಲಿಂಗಾಯತ ಸಮುದಾಯವನ್ನು, ಜನಸಮುದಾಯವನ್ನು ಕಟ್ಟಬೇಕು ಅಂತ ಅರ್ಥ ಮಾಡಿಕೊಂಡು ಶಿವಕುಮಾರ್ ಕಲಾ ಸಂಘದ ಮೂಲಕ ಶಿವಸಂಚಾರವನ್ನು ಮಾಡ್ತಾರೆ. ನಾಡಿನ ಪ್ರತಿ ಮೂಲೆ ಮೂಲೆಗೂ ಶಿವಸಂಚಾರ ನಾಟಕಗಳು ಪ್ರದರ್ಶನಗೊಳ್ತವೆ. ಹಾಗೆ ಇವರ ಇನ್ನೊಂದು ಪ್ರಯೋಗ ಮತ್ತೆ ಕಲ್ಯಾಣ ಎಷ್ಟೊಂದು ಯಶಸ್ವಿ ಆಯಿತು.
ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗೆ ಅತ್ಯಂತ ಸಮರ್ಪಕವಾಗಿ ವಿಚಲಿತರಾಗದೆ ಪ್ರಶ್ನೆಗಳನ್ನು ಕೊಟ್ಟರು. ಹಾಗೆ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಈ ಎರಡು ಸಾವಿರದ ಇಪ್ಪತ್ತೈದರ ಗ್ಲ್ಯಾನ್ಸನ್ನು ನಾ ಮಾಡಿಕೊಂಡ್ರೆ ವೈಯಕ್ತಿಕವಾಗಿ ನನ್ನ ಫಿಫ್ಟಿ ಪರ್ಸೆಂಟ್ ಸಮಯವನ್ನು ನಾನು ಸಾಣೇಹಳ್ಳಿ ಶ್ರೀಗಳ ಜೊತೆಗೆ ಸಾಣೇಹಳ್ಳಿಯಲ್ಲೇ ಕಳೆದಿದ್ದೀನಿ. ಅದು ನನ್ನ ಇಪ್ಪತ್ತೈದರ ಸೌಭಾಗ್ಯ ಅಂತಲೇ ನಾನು ಕರಿತೇನೆ. ಹಾಗೆ ಕೊನೆ ದಿನವೂ ನನ್ನ ಬಾ ಅಂತ ಹೇಳಿದ್ದು, ಇಲ್ಲಿಗೆ ಆಹ್ವಾನ ಮಾಡಿದ್ದು ಕೂಡ ಅದನ್ನೇ ಸೂಚಿಸ್ತದೆ. It is the union of like minded people. Life is the beautiful journey with a like minded souls. ಜನಪ್ರಿಯ ಮನಸ್ಸುಗಳಿರ್ತಾವೆ, ಪಾಪ್ಯುಲರ್ ವ್ಯಕ್ತಿಗಳಿರ್ತಾರೆ, ಹರ್ಮಿಟ್ ಸೋಲ್ಸ್ ಇರ್ತಾರೆ, ಹಾಗೆ ಫ್ರೆಂಡ್ಲಿ ಸೋಲ್ಸ್ ಇರ್ತಾರೆ. ಜೀವನದೊಳಗೆ ಭಾಳ ಪಾಪ್ಯುಲರ್ ಇರ್ತಾರೆ, ಅವ್ರು ನಾವು ನೋಡೇ ಇಲ್ಲ ಜೀವನದೊಳಗೆ, ಆದ್ರೆ ನಮ್ಗೆ ಅವ್ರ ಬಗ್ಗೆ ಗೊತ್ತಿದೆ, ಅವ್ರು ನಮ್ಮನ್ನು ಗೊತ್ತಿಡಂಗಿಲ್ಲ. ಸ್ಟಾರ್ ಸೋಲ್ಸ್ ಎಲ್ಲೋ ಕುಂತ್ಕೊಂಡು ಧ್ಯಾನ ಮಾಡ್ತಾರೆ, ನಿಮ್ಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾರೆ, ಹರ್ಮಿಟ್ ಸೋಲ್ಸ್. ಸಾಣೇಹಳ್ಳಿ ಶ್ರೀಗಳು ಸ್ನೇಹಪೂರ್ವಕವಾಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನಿಮ್ಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದನೂ ಮಾಡ್ತಾರೆ. ಇಂಥ ಆಶೀರ್ವಾದ ಪೂರ್ವಕ ಮನಸ್ಸನ್ನು ಹೊಂದಿರುವ ಸಾಣೇಹಳ್ಳಿ ಶ್ರೀಗಳ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಹರ್ಷದ ವರ್ಷದಲ್ಲಿ ತುಂಬ ಹರ್ಷೋದ್ಗಾರದಿಂದ ಬಹಳ ಅರ್ಥಪೂರ್ಣವಾಗಿ ಕಾನ್ಷಿಯಸ್ನೆಸ್, ಪೂರ್ಣ ಪ್ರಮಾಣದ ಸಾಕ್ಷಿ ಪ್ರಜ್ಞೆ ಇಟ್ಕೊಂಡು ಎಚ್ಚರವಾಗಿದ್ದುಕೊಂಡು ಇವತ್ತು ಹಳೆ ವರ್ಷವನ್ನು ಕಳಿಸಿ ಹೊಸ ವರ್ಷವನ್ನು ಸ್ವಾಗತ ಮಾಡಿ ನಿಮ್ಮ ಆರೋಗ್ಯ, ಸಾಂಸ್ಕೃತಿಕ ಚಿಂತನೆ ಮತ್ತು ವರಮಾನವನ್ನು ಕಾಪಾಡಿಕೊಳ್ಳುವಂತೆ ಪೂಜ್ಯರ ಆಶೀರ್ವಾದದಿಂದ ಸಾಧ್ಯವಾಗ್ತದೆ ಅಂತ ಆಶಿಸಿ ಅವರ ಆಶೀರ್ವಾದವನ್ನು ಪಡೆದು ನಿಮ್ಮೆಲ್ಲರ ಈ ಸುಂದರ ನೆರಳು ಬೆಳಕಿನ ಸಂಜೆಯಲ್ಲಿ ಅಪರೂಪದ ಕ್ಷಣಗಳನ್ನು ಕಳೆದ ಈ ವರ್ಷದ ಕೊನೆಯ ದಿನ ಸಾರ್ಥಕ. ಮುಂದಿನ ಬರುವ ದಿನಗಳಲ್ಲಿ ಲೆಕ್ಕಾಚಾರದಲ್ಲಿ ಅನಾರೋಗ್ಯ ಇದ್ದರೂ ಆರೋಗ್ಯಪೂರ್ಣವಾಗಿ ಸ್ವೀಕರಿಸುವ ಮನಸ್ಥಿತಿ, ಆರ್ಥಿಕ ಮುಗ್ಗಟ್ಟಿದ್ದರೂ ಗಟ್ಟಿತನದಿಂದ ಎದುರಿಸುವ ಚೈತನ್ಯ, ಹಾಗೆ ನೋವು ನಲಿಗಳು ಬಂದರೆ ಅವುಗಳನ್ನು ಸಂತೋಷವಾಗಿ ಮಾರ್ಪಾಡು ಮಾಡುವ ಶಕ್ತಿಯನ್ನು ಆ ಬಸವಾದಿ ಶರಣರು ನೀಡಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.